ಇದು ಕೇವಲ ಕಥೆಯಲ್ಲ, ಇದು ಶರಣಾಗತಿಯ ಶಕ್ತಿ. ಜೈ ಸದ್ಗುರು ಸಿದ್ಧಾರೂಢರೇ. ಹೌದು, ಸದ್ಗುರು ಕೃಪೆ ಅಂದರೆ ಭಕ್ತ ಕರೆಯುವುದಕ್ಕಿಂತ ಮೊದಲೇ ಗುರುವೇ ಓಡಿ ಬರುವ ಶಕ್ತಿ. ಕನಸಿನಲ್ಲಿ ದರ್ಶನ ಕೊಟ್ಟು ನಿಜ ಜೀವನದಲ್ಲಿ ಎದುರು ನಿಂತು ಮರಣದಂಚಿನ ಮಗುವಿಗೂ ಜೀವ ತುಂಬುವನು. ಇದು ಕಲ್ಪನೆಯ ಕಥೆಯಲ್ಲ. ಮುಂಬೈಯಿಂದ ಹುಬ್ಬಳ್ಳಿಗೆ ಭಕ್ತಿಯನ್ನು ಎಳೆದೊಯ್ದು ಸದ್ಗುರು ಸಿದ್ಧಾರೂಢರ ಮಹಿಮೆಯನ್ನು ಕೇಳಿ. ಈ ಅಧ್ಯಾಯ ಮುಗಿದಾಗ ನೀವು ಭಕ್ತಿಯನ್ನು ಯಾವ ರೀತಿ ನೋಡ್ತೀರಂತ ನಿಮಗೆ ಅರಿವಾಗ್ತದೆ. ಶರಣು ಶರಣಾರ್ಥಿಗಳು. ನಾನಿದ್ದೀನಿ ನಿಮ್ಮ Arun, Arun's Divine Narrative YouTube ಚಾನಲ್ಗೆ ಸ್ವಾಗತ. ಹೇ ಸದ್ಗುರು ಸಿದ್ಧಾರೂಢ ತಂದೆಯೇ, ನೀನೇ ತಂದೆಯೇ, ನೀನೇ ತಾಯಿ, ನೀನು ಸದಾ ಭಕ್ತ ಜನರ ಮೇಲೆ ಕೃಪೆ ಛಾಯೆಯನ್ನು ಹಾಕುವಂಥವನು. ಅವರ ದಶೆಯಿಂದಲೇ ನೀನು ಒಲಿದು ಸಗುಣ ರೂಪವನ್ನು ಧರಿಸಿಕೊಂಡು ಬಂದಿರುವೆ. ನೀನು ಭಕ್ತರಿಗೆ ಪ್ರೇಮವೆಂಬ ಸ್ತನವನ್ನು ಕುಡಿಸಿವೆ. ಬ್ರಹ್ಮಾನಂದದ ರಸವೆಂಬುದು ಇಲ್ಲಿ ದುಗ್ಧವಾಗಿರುವುದು. ಅದನ್ನು ಸೇವಿಸುವುದರಿಂದ ವಿರಸವಾದ ಸಂಸಾರವು ಮರೆತು ಹೋಗಿ ಬ್ರಹ್ಮಾನಂದದಲ್ಲಿ ಸಮರಸತ್ವವು ಪ್ರಾಪ್ತಿಯಾಗುವುದು. ಹೇ ಈ ಸದ್ಗುರುನಾಥನು ದಯಾಳುವಾಗಿದ್ದು ತನಗೆ ಶರಣು ಬಂದವರನ್ನು ಸ್ವೀಕಾರ ಮಾಡಿ ಅವರ ಭವಬಂಧನವನ್ನು ಕಡಿದು ಅವರನ್ನು ಜ್ಞಾನ ಸ್ವರೂಪರನ್ನಾಗಿ ಮಾಡುವನು. ಲೋಹವು ಪುರುಷ ಕಲ್ಲಿಗೆ ಹತ್ತಿತು ಅಂದರೆ ತಾನೇ ಸುವರ್ಣವಾಗುವುದು. ಆದರೆ ಎರಡನೇ ಲೋಹದ ತುಂಡಿಗೆ ಸ್ಪರ್ಶಿಸಿ ಅದನ್ನು ಸುವರ್ಣ ಮಾಡಲಾರದು. ಸದ್ಗುರುನಾಥನು ಪರುಷದಂತೆ ಅಲ್ಲ, ಈತನು ಶಿಷ್ಯರಂತೆ ತನ್ನಂತೆ ಮಾಡಿಬಿಡುವನು. ಈ ಶಿಷ್ಯನಾದರೂ ಇತರರನ್ನ ಬ್ರಹ್ಮ ಸ್ವರೂಪ ಮಾಡುವನು. ಸದ್ಗುರುವಿಗೆ ಉಪಮಾ ಕೊಡುವುದಕ್ಕೆ ಏನೂ ಇರುವುದಿಲ್ಲ ಎಂದು ಆತನಿಗೆ ಅನುಪಮ ಎನ್ನುವರು. ಆತನಿಗೆ ಶರಣಿಗೆ ಹೋಗುವುದಾದರೆ ಆತನ ಪಾದಗಳನ್ನು ದೃಢವಾಗಿ ಹಿಡಿಯುವುದಾಗಿರುತ್ತದೆ. ತಾಯಿಬಾಯಿ ದಾಬೋಳ್ಕರ್ ಎಂಬಾಕೆಗೆ ಸದ್ಗುರುವಿನ ಮೇಲೆ ದೃಢ ವಿಶ್ವಾಸವಿತ್ತು, ಬಹಳ ಪ್ರೀತಿ ಇತ್ತು, ಭಕ್ತಿ ಇತ್ತು. ಆಕೆಯು ಸಿದ್ಧ ಚಿಂತನೆಯಲ್ಲಿ ರಾತ್ರಿ ಹಗಲು ರಮಿಸ್ತಾ ಇದ್ರು. ಮುಂಬೈ ಶಹರಿನ ವಾಸದಲ್ಲಿ ಅವರು ವಾಸ ಮಾಡ್ತಾ ಇದ್ರು. ಒಂದಾನೊಂದು ದಿವಸ ಒಬ್ಬ ಸಾಧು ಮನೆಗೆ ಬಂದ. ತಾಯಿ ಬಾಯಿಯು ಅಂತರದೊಳಗೆ ಅತ್ಯಂತ ಶ್ರದ್ಧಾಯುಕ್ತಳಾಗಿ ಆ ಸಾಧುವಿಗೆ ಬಹಳ ಸತ್ಕಾರ ಮಾಡಿದ್ರು. ತನ್ನ ಮಕ್ಕಳನ್ನ ಮೊಮ್ಮಕ್ಕಳನ್ನ ಕರೆದು ಆತನ ಪಾದಕ್ಕೆ ಹಾಕಿದ್ರು. ಆಗ ಸಾಧು ಬಹಳ ಆನಂದಭರಿತನಾಗಿ ತಾಯಿ ಬಾಯಿಯನ್ನು ಕುರಿತು, ಸಾಧುಗಳ ಮೇಲಿನ ನಿಮ್ಮ ಶ್ರದ್ಧೆಯನ್ನು ನೋಡಿ ನಾನು ಮನಸ್ಸಿನಲ್ಲಿ ಅತ್ಯಂತ ಆನಂದ ಹೊಂದಿದ್ದೇನೆ ತಾಯಿ. ಲೋಕದಲ್ಲಿ ನಿಮ್ಮಂತಹ ಶ್ರೀಮಂತರಿಗೆ ಈ ಪ್ರಕಾರ ಭಕ್ತಿ ಇರುವುದು ಕ್ವಚಿತಾಗಿರುತ್ತದೆ. ಹಾಗಾದರೆ ನಿಮಗೆ ಒಂದು ಮಾತು ಹೇಳ್ತೀನಿ ಕೇಳ್ರಿ. ಹುಬ್ಬಳ್ಳಿಯಲ್ಲಿ ಸದ್ಗುರುಗಳಾದಂಥ ಸಿದ್ಧಾರೂಢರು ಭಕ್ತ ಸಖರಾಗಿದ್ದು ಈ ಭೂಮಿಯಲ್ಲಿ ಬಹು ಪ್ರಸಿದ್ಧರಾಗಿದ್ದು ಅತ್ಯಂತ ಶ್ರೇಷ್ಠರಾಗಿ ಅವರಿದ್ದಾರೆ. ಅಸಂಖ್ಯ ಭಕ್ತ ಜನರು ಅವರೊಳಗೆ ಬರ್ತಾ ಇದ್ದಾರೆ. ಅವರ ಚರಣಸ್ಪರ್ಶದಿಂದ ಕೃತಕೃತ್ಯರಾಗಿ ಹೋಗ್ತಾ ಇದ್ದಾರೆ. ಅವರ ಭಕ್ತರಿಗೆ ಏನೇನೋ ಮನೋರಥಗಳನ್ನು ಬಯಸುವರೋ ಅವುಗಳನ್ನು ಆತನ ಕೃಪೆಯಿಂದ ಕೂಡಲೇ ಹೊಂದ್ತಾ ಇದ್ದಾರೆ. ಆತನ ರೂಪವನ್ನು ಅತ್ಯಂತ ಮನೋಹರವಾಗಿದೆ. ಇದು ಶಾಂತಿ ಸಾಗರವು ಎಂಬಂತೆ ಕಾಣಿಸುವಂತೆ ಮುಖವನ್ನು ನೋಡಿದ ಮಾತ್ರದಿಂದ ತ್ರಿತಾಪಗಳೆಲ್ಲ ಆ ಕ್ಷಣವೇ ಪರಿಹಾರವಾಗಿ ಹೋಗ್ತಾವ ತಾಯಿ. ಇದು ನೋಡ್ರಿ ಆತನ ಭಾವಚಿತ್ರ ಅಂತ ಮನೋಹರವಾದ ಸಿದ್ಧ ರೂಪವನ್ನು ತೋರಿಸ್ಬಿಟ್ರು ಆಕೆ. ಇದನ್ನು ನೋಡಿದ ಕೂಡಲೇ ತಾಯಿ ಬಾಯಿಗೆ ಆನಂದವಾಗಿ ಸಾಧುವನ್ನು ಕುರಿತು, ನೀವೇ ನಮಗೆ ಗುರು ರೂಪದಿಂದ ನಿಜವಾದ ದೇವರನ್ನು ತೋರಿಸಿದ್ರಿ, ಈಗ ನಮ್ಮ ಮೇಲೆ ಕೃಪಾ ಮಾಡಿ ಆತನ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗ್ರಿ ಎಂದು ಹೇಳಿದ್ದನ್ನು ಕೇಳಿ ಆ ಸಾಧು, ನೀವು ಹೊರಡುವ ಸಿದ್ಧತೆಯನ್ನು ಮಾಡ್ರಿ, ನಾನು ನಿಮ್ಮ ಕೂಡ ಬರ್ತೀನಿ ಅಂತ ಹೇಳ್ಬಿಟ್ರು. ಅಲ್ಲಿ ತನಕ ಇಲ್ಲೇ ಇರ್ತೀನಿ ಅಂತ ಸಾಧು ಹೇಳಿದಾಗ ಉತ್ತರ ಕೊಟ್ಟಾಗ ಆ ಸಾಧುವಿಗೆ ಬಹಳ ಉಪಚಾರಗಳನ್ನು ಮಾಡಿ ನಾನು ನಿಮ್ಮ ಕೂಡ ಬರುವೆನು ಅಂತ ಅಂದದ್ದನ್ನು ಕೇಳಿ ಎಲ್ರಿಗೂ ಸಂತೋಷವಾಯಿತು. ಎಲ್ಲ ಮರುದಿವಸ ಮತ್ತೆ ಎಲ್ಲರೂ ಹೊರಡಬೇಕಂತ ನಿರ್ಧಾರ ಮಾಡಿಕೊಂಡು ತಾಯಿ ಬಾಯಿಗೆ ಸದ್ಗುರು ಧ್ಯಾನ ಹತ್ತಿಬಿಡ್ತು. ಒಂದು ಚಮತ್ಕಾರವಾಯಿತು, ಅದನ್ನು ಹೇಳ್ತೀನಿ ಕೇಳ್ರಿ. ಹುಬ್ಬಳ್ಳಿಯಲ್ಲಿರುವ ಸಿದ್ಧ ಸದ್ಗುರುವಿನ ಮೂರ್ತಿಯನ್ನು ಮನಸ್ಸಿನಲ್ಲಿ ಧ್ಯಾನಿಸುತ್ತಾ ತಾಯಿಬಾಯಿ ಆ ರಾತ್ರಿ ಹಾಸಿಗೆ ಮೇಲೆ ಮಲ್ಕೊಂಡಿದ್ರು. ಆಗ ಸ್ವಪ್ನದಲ್ಲಿ ಆಕೆಯು ಪ್ರತ್ಯಕ್ಷ ಶ್ರೀ ಗುರುನಾಥನನ್ನು ಕಾಣುವಂಥವಳಾದರು. ತನ್ನೆದುರಿಗೆ ಬರುವಂಥವರನ್ನು ನೋಡಿ ಆತನ ಹಸ್ತವನ್ನು ಹಿಡಿದು ಒಂದು ಆಸನದ ಮೇಲೆ ಕೂಡಿಸಿದ್ರು. ಸದ್ಗುರುನ ವಿಶೇಷವಾದ ತೇಜೋಭರಿತ ರೂಪವನ್ನು ನೋಡಿದ ಕೂಡಲೇ ಬಹಳ ಆನಂದ ಉಂಟಾಗಿ, ಹೇ ಸದ್ಗುರು ರೂಪವನ್ನು ಈ ಸಾಧು ವರ್ಣಿಸಿದ್ದನು, ಅದೇ ಪ್ರಕಾರ ನನ್ನ ಸ್ವಪ್ನದಲ್ಲಿ ಬಂದಂಥ ಆರೂಢನು ಆತನೇ ಇದ್ದಾನಂತ ಅಂದ್ಕೊಂಡ್ಬಿಟ್ಲು. ದಿವ್ಯ ರೂಪವನ್ನು ತಾಯಿ ನೋಡಿ ತತ್ಕಾಲ ಆತನ ಪಾದಕ್ಕೆ ಬಿದ್ದಳು. ಆತನು ಆಕೆಯನ್ನು ಪ್ರೇಮದಿಂದ ಎಬ್ಬಿಸಿದನು. ಆಮೇಲೆ ತಾಯಿ ಬಾಯಿಯು ಪೂಜಾ ಸಾಮಗ್ರಿಗಳನ್ನು ತಂದು ಬಹು ಪ್ರೇಮದಿಂದ ಸದ್ಗುರುನ ಪೂಜೆ ಮಾಡಿ, ನನ್ನ ಮೇಲೆ ಕೃಪಾ ಮಾಡಿ ಇದೇ ಪ್ರಕಾರ ನಿತ್ಯದಲ್ಲಿಯೂ ದರ್ಶನ ಕೊಡ್ತಿರಬೇಕು, ಇದೇ ವರದಾನ ನಮಗೆ ಕೊಡಬೇಕೆಂಬುದೇ ನನ್ನ ಪ್ರಾರ್ಥನೆ ಇರುತ್ತದೆ, ಇದರ ಹೊರತು ಬೇರೆ ಏನೇನು ಬೇಡುವುದಿಲ್ಲ ಅನ್ನೋದು ಕೇಳಿ ಸದ್ಗುರು ತಥಾಸ್ತು ಅಂತ ಹೇಳಿ ಅಂತರ್ಧಾನ ಹೊಂದಿದರು. ಈ ಪ್ರಕಾರ ಸ್ವಪ್ನ ನೋಡಿದ ತಾಯಿ ಬಾಯಿ ಅತ್ಯಂತ ಆನಂದ ಭರಿತಳಾಗಿದ್ದರು. ಪ್ರಾತಃ ಕಾಲ ಎಚ್ಚರವಾದ ಕೂಡಲೇ ಎಲ್ಲರನ್ನ ಕರೆದು ತನ್ನ ಸ್ವಪ್ನದ ವೃತ್ತಾಂತವನ್ನು ಹೇಳಿದರು. ಸದ್ಗುರುನಾಥನ ಮಹಿಮೆ ಏನು ನೋಡ್ರಿ, ಅವನು ವರ್ಣಾತೀತ. ನಿನ್ನೆನೇ ಮಾತಾಡಿದ್ವಿ, ಅದರ ಕನಸೆಲ್ಲ ಬಂದ್ಬಿಟ್ಟ. ಬಹು ಬಹಳ ಪ್ರೇಮದಿಂದ ಹೇಳ್ತಾ ಇದ್ದಳು. ಹೃದಯದಲ್ಲಿ ಅತ್ಯಂತ ಸದ್ಗುರು ಭಕ್ತಿಯು ಪೂರ್ಣವಾಗಿ ಕ್ಷಣ ಕ್ಷಣಕ್ಕೆ ಸಿದ್ಧಮೂರ್ತಿಯು ಧ್ಯಾನದಲ್ಲಿ ಹೊಳೆಯತ್ತಿತ್ತು. ಚಿತ್ತಕ್ಕೆ ಆನಂದವನ್ನು ಉಂಟು ಮಾಡಿತ್ತು. ಎಲ್ಲರೂ ದರ್ಶನಕ್ಕೋಸ್ಕರ ಆತುರ ಪಡೆಯುತ್ತಿದ್ದರು. ಅದೇ ದಿವಸ ಗಾಡಿಯೊಳಗೆ ಕುಳಿತುಕೊಂಡು, ಬಹಳ ಶ್ರೀಮಂತಿದ್ರು, ಬೇಗನೆ ಒಂದು ಗಾಡಿ ಇರ್ತೈತೆ ಸಿದ್ಧವನ್ನು ಮಾಡಿಕೊಂಡು ಸದ್ಗುರು ದರ್ಶನೋತ್ಸುಕರಾಗಿ ಪ್ರೇಮದಿಂದ ಆತನನ್ನು ಸ್ಮರಿಸುತ್ತಾ ಮರುದಿವಸ ಅವರು ಹುಬ್ಬಳ್ಳಿಗೆ ಬಂದ್ಬಿಟ್ರು. ನಿಮಗೆ ಹಿಂದಿನ ಅಧ್ಯಾಯದಲ್ಲಿ ತುಕ್ಕಪ್ಪನ ಗೃಹದಲ್ಲಿ ಸಿದ್ಧರನ್ನ ಮಂಟಪದಲ್ಲಿ ಕೂಡಿಸಿ ಅವರ ಮುಂದೆ ಕೀರ್ತನೆ ನಡೀತಾ ಇತ್ತು ಅಂತ ಹೇಳಿದ್ನಲ್ಲ, ಇಲ್ಲಿಗೆ ಬಂದು ತಾಯಿ ಬಾಯಿ ಇಳಿದ್ರು ಆ ತುಕ್ಕಪ್ಪನ ಮನೆಗೆ. ಮಂಟಪದಲ್ಲಿ ಆ ದಿವ್ಯ ಮೂರ್ತಿನ ನೋಡಿ ತಾಯಿಗೆ ಮನಸ್ಸಿನಲ್ಲಿ ಹಿಡಿಸಲಾರದಂಥ ಆನಂದವಾಯಿತು.
ಆಕೆಯು ಧಾವಿಸಿ ಆತನ ಚರಣಗಳ ಮೇಲೆ ಬಿದ್ದು ಅವನ್ನ ಗಟ್ಟಿಯಾಗಿ ಹಿಡಿದಳು. ಕಣ್ಣೊಳಗಿಂದ ಆನಂದಾಶ್ರುಪಾಯವಾಗ್ತಾ ಇತ್ತು. ಅದ್ಭುತವಾದ ಪ್ರೇಮವುಳ್ಳವನಾಗಿ ಸದ್ಗುರು ಮುಖವನ್ನು ನೋಡುತ್ತಾ ನೋಡುತ್ತಾ ಎಷ್ಟು ನೋಡಿದ್ರೂ ಸಾಕು ಅನಿಸ್ಲಾ ಇಲ್ಲ. ತುಕ್ಕಪ್ಪನ ಮನೆಯಲ್ಲಿ ಆರಡು ಕೊಡ್ತಿದ್ರು, ಪೂಜೆ ನಡೀತಾ ಇತ್ತು. ಅದೇ ಸಮಯಕ್ಕೆ ಆಕೆ ಬಂದಿದ್ರು. ಅದ್ಭುತವಾದ ಪ್ರೇಮವುಳ್ಳವಳಾಗಿ ಸದ್ಗುರು ಮುಖವನ್ನು ನೋಡುತ್ತಾ ನೋಡುತ್ತಾ ಎಷ್ಟು ಹೊತ್ತು ನೋಡಿದ್ರೂ ಸಾಕು ಅನಿಸ್ಲಾ ಇಲ್ಲ. ಆಗ ಸಿದ್ಧರು, ಇವತ್ತು ಯಾವಲ್ಲಿಂದಿಗ ಆಗಮನವಾಯಿತು ಅಂದು ಕೇಳಿದ್ದಕ್ಕೆ ತಾಯಿಬಾಯು, ನಾವು ಮುಂಬೈ ಊರಿನವರು, ನಿಮ್ಮ ದರ್ಶನ ದಶೆಯಿಂದ ಬಂದಿದ್ವಿ. ಸ್ವಪ್ನದಲ್ಲಿ ನೀವು ನಮ್ಮ ದರ್ಶನವನ್ನು ಕೊಟ್ಟಿದ್ರಿ. ಆಗ ನಿಮ್ಮ ಪ್ರತ್ಯಕ್ಷ ದರ್ಶನಕ್ಕೋಸ್ಕರ ಮನಸ್ಸು ಬಹಳ ನಮಗೆ ಇಚ್ಛೆ ಆಗಿಬಿಡ್ತು, ತತ್ಕಾಲಕ್ಕೆ ಹೊರಟು ಬಂದಿರಿ ಅಪ್ಪ ಅಂತ ಹೇಳಿದ್ರು. ನಮ್ರ ಭಾವದಿಂದ ಉತ್ತರ ಕೊಟ್ಟಳು. ಆಮೇಲೆ ಸದ್ಗುರುಗಳು ಪೂಜೆಯನ್ನು ನೋಡಿ ತಾಯಿ ಬಾಯಿ ಬಹಳ ಆನಂದಪಟ್ಟಳು. ಮಹಾ ಸದ್ಗುರುವಿನ ಕೃಪೆಯು ಎಷ್ಟಂತ ವರ್ಣಿಸಲಿ, ಇಂಥ ಪೂಜಾ ಕಾಲದಲ್ಲಿಯೇ ನಮ್ಮನ್ನು ಕರೆಸ್ಕೊಂಡು ಬಿಟ್ಟಲ್ಲ ಆರೂಢ ಅಂತ ಗದ್ಗತ್ತಳಾಗ್ಬಿಟ್ಲು. ಮತ್ತೆ ಭೋಜನದ ಬಳಿಕ ತಾಯಿ ಮತ್ತು ಆಕೆಯು ಮಂದಿಯನ್ನು ಕೂಡ್ಕೊಂಡು ಸದ್ಗುರುಗಳ ಮಠಕ್ಕೆ ಹೋಗುವಂಥವರಾದರು. ಸಿದ್ಧಾಶ್ರಮದಲ್ಲಿ ಕೆಲ ದಿವಸ ಆನಂದದಿಂದ ವಾಸಿಸಿ ಸದ್ಗುರು ಆಜ್ಞೆಯನ್ನು ತೆಗೆದುಕೊಂಡು ತಾಯಿ ಬಾಯಿ ತನ್ನ ಮಂಡಳಿ ಸಮೇತ ತಮ್ಮೂರಿಗೆ ಹೊರಟು ಬಿಟ್ಲು. ಅಂದಿನಿಂದ ಪ್ರತಿಯೊಂದು ಉತ್ಸವಕ್ಕೆ ತಾಯಿಬಾಯಿಯು ತನ್ನ ಮಕ್ಕಳು ಮರಿ ಎಲ್ಲರನ್ನ ಕರ್ಕೊಂಡು ಮುಂಬೈಯಿಂದ ಹುಬ್ಬಳ್ಳಿಗೆ ಬರ್ತಾಯಿದ್ರು. ಅವರನ್ನೆಲ್ಲ ಸದ್ಗುರು ಪಾದಕ್ಕೆ ಹಾಕಿ ಅವರೆಲ್ಲರನ್ನ ಹೇಳ್ತಾಳು, ಸದ್ಗುರು ಸಿದ್ಧಾರೂಢರು ಮಹಾನ್ ಶಿವನ ಅವತಾರಿ, ಎಲ್ಲರಿಗೂ ನೀವು ಅವರ ಆಶೀರ್ವಾದ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ರು. ತಾಯಿ ಬಾಯಿಗೆ 3 ಮಂದಿ ಗಂಡು ಮಕ್ಕಳಿದ್ರು. ಅವಳ ಪೈಕಿ ಎರಡನೇದಾದಂಥ ಪ್ರಭಾಕರನಮ್ಮರಿಗೆ ನಳಿ ಎಂಬ ಪುತ್ರಿ ಇರ್ತಾ ಇದ್ರು. ಒಮ್ಮೆ ಎಲ್ಲರ ಮನೆ ಮಂದಿಯನ್ನು ಕೂಡ್ಕೊಂಡು ತಾಯಿ ಬಾಯಿ ಹುಬ್ಬಳ್ಳಿಗೆ ಬಂದು ಸಿದ್ಧಾಶ್ರಮದಲ್ಲಿ ಉತ್ಸವ ದೇಶದಿಂದ ಇರ್ತಿರ್ಬೇಕಾದ್ರೆ 7 ವರ್ಷದ ವಯಸ್ಸಿನ ನಳಿಗೆ ವಿಪರೀತವಾದ ಜ್ವರ ಪೀಡಲು ಬಂದ್ಬಿಟ್ಟಿತ್ತು. 3 ದಿವಸಗಳವರೆಗೆ ಜ್ವರವು ಹೆಚ್ಚುತ್ತಾ ಹೋಗ್ಬಿಡ್ತು. ಮೂರನೇ ದಿವಸ ರಾತ್ರಿ ಹೊತ್ತಿಗೆ ಹುಡುಗಿಗೆ ಪ್ರಾಣಾಂತವಾಗ್ತದೆ ಎಂಬಂತೆ ಕಂಡು ಬರ್ತಾ ಇತ್ತು. ಔಷಧೋಪಚಾರವು ಏನೇನೂ ಮಾಡಬಾರದೆಂದು ತಾಯಿ ಬಾಯಿ ಆಜ್ಞೆಯಾಗಿದ್ದರಿಂದ ಸದ್ಗುರುಗಳ ಪಾದದ ತೀರ್ಥವಿನ ಎರಡನೇದೇನೂ ನಳಿನಿಗೆ ಕೊಡ್ತಾ ಇರಲಿಲ್ಲ. ಆ ಸಮಯದಲ್ಲಿ ಸಿದ್ಧರು ಮಲಗಿ ನಿದ್ರೆ ಮಾಡ್ತಾ ಇದ್ರು. ಆಗ ನಳಿನಿಯ ತಾಯಿ ಅಳ್ತಾ ಅಳ್ತಾ, ಹೇ ಸದ್ಗುರು ಮಾತೆಯೇ, ಹುಡುಗಿಯು ಪ್ರಾಣಾಂತ ಕಾಲ ಬಂತಲ್ಲ, ಆಕೆ ಸಾಯ್ಬೋದೇನೋ, ಏನು ಮಾಡಲಿ, ನಿನ್ನನ್ನು ಹೇಗೆ ಎಬ್ಬಿಸಲಿ, ನೀನು ಸರ್ವಾಂತರದಲ್ಲಿ ವ್ಯಾಪಿಸಿರುತ್ತಿ, ಈ ಕಾಲದಲ್ಲಿ ಬೇಗನೆ ಬಂದು ಈ ಹುಡುಗಿಯನ್ನು ಎಬ್ಬಿಸುವ ನಾವು. ಪ್ರಾರ್ಥಿಸ್ತಿರ್ಬೇಕಾದ್ರೆ ತಾಯಿ ಬಾಯಿಯು, ಸದ್ಗುರು ರಾಯನೇ, ಸರ್ವರು ನಿನ್ನ ಮೇಲೆ ಪಾದ ಹಾಕಿರುತ್ತೇವೆ, ನಿನ್ನ ಬಿರುದು ವ್ಯರ್ಥವಾಗಿ ಹೋದಿತು, ಇದರ ಮೇಲೆ ನೀನು ಏನು ಮಾಡತಕ್ಕದ್ದು ಅದನ್ನೇ ಮಾಡು ಎಂದು ದೀನವಾಣಿಯಿಂದ ಅಂತ ಇದ್ರು. ಆಗ ಸದ್ಗುರು ನಿದ್ರೆಯೊಳಗಿಂದ ಎಚ್ಚೆತ್ತು ಬಹಳ ಗಡಬಿಡಿಯಿಂದ ಪಾದುಕೆಗಳಿಗೆ ಜೋಡಿಗೆಗಳನ್ನು ಹಾಕಿಕೊಂಡು ಮುಂಬಯಿಯವರು ಇಳಿದ ಸ್ಥಾನಕ್ಕೆ ಪ್ರಾಪ್ತರಾಗಿ ಅವರು ಬಂದಿರುವುದನ್ನು ತಾಯಿ ಬಾಯಿಯು ನೋಡಿ ತತ್ಕಾಲವೇ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಹೇ ದಯಾಳುವಾದ ಸದ್ಗುರುನಾಥನೇ, ನಿನಗೆ ಈ ಸಮಯದಲ್ಲಿ ಯಾರು ಎಬ್ಬಿಸಿರಬಹುದು ಅಂತ ಕೇಳಿದಾಗ ಸಿದ್ಧರು, ನಿಮ್ಮ ಆತ್ಮಸ್ವರ ಕಿವಿಯಲ್ಲಿ ಬಿದ್ದ ಕೂಡಲೇ ನಾನು ಶೀಘ್ರನಾಗಿ ಬಂದೆ ತಾಯಿ. ನಳಿನಿ ಎಲ್ಲಿ ಇದ್ದಾಳೆ ಆ ನಿಮ್ಮ ಮೊಮ್ಮಗಳು ನಳಿನಿ ಅಂದಾಗ ಬೇಗನೆ ತೋರಿಸು ಅಂತ ಹೇಳಿಬಿಟ್ರು.
ಆಗ ಸಿದ್ಧರಿಗೆ ಕೈ ಹಿಡಿದು ತಾಯಿ ಬಾಯಿಯು ನಳಿನಿ ಮಲಗಿದ್ದ ಸ್ಥಳಕ್ಕೆ ಕರ್ಕೊಂಡು ಬಂದುಬಿಟ್ಲು. ಆ ಹುಡುಗಿಯನ್ನು ಸದ್ಗುರುಗಳು ಕೃಪಾದೃಷ್ಟಿಯಿಂದ ನೋಡಿ, ನೀವು ಸ್ವಸ್ಥ ಚಿತ್ತದಿಂದಿರಿ, ಈಗ ನಳಿನಿಯು ನೆಟ್ಟಕಾಗವಳು ಎಂದು ಅನ್ನುತ್ತಿರಬೇಕಾದ್ರೆ ತಾಯಿಯು ಆಕೆಯನ್ನು ಸಿದ್ಧರ ಪಾದದ ಮೇಲೆ ಹಾಕಿದ್ರು. ಅನಂತರ ಸದ್ಗುರುಗಳು ಶಯನಕ್ಕೆ ತೆರಳಿದರು. ತಾಯಿ ಬಾಯಿ ಈಗ ಧೈರ್ಯ ಬಂದುಬಿಡ್ತು, ಸದ್ಗುರು ಬಂದಿದ್ದಾರಾ, ಈಗ ನನ್ನ ಮೊಮ್ಮಗಳಿಗೆ ಏನೂ ಆಗಲ್ಲ ಅಂದ್ಕೊಂಡು ಎಲ್ಲರೂ ಸ್ವಲ್ಪ ಆನಂದವಾಗಿದ್ದರು. ಅಷ್ಟರಲ್ಲಿ ನಳಿನಿಯು ಎದ್ದು ಕೂತಿದ್ದನ್ನು ನೋಡಿ ಬಹಳ ಆನಂದ ಆಗಿಬಿಡ್ತು. ಇಂಥ ಸದ್ಗುರು ಮಹಾರಾಜರ ಭಕ್ತ ಕಾರ್ಯ ಮಾಡುವುದಕ್ಕೆ ಯಾವಾಗಲೂ ಜಾಗೃತರಾಗಿರ್ತಿರುವರು. ಭಕ್ತರ ಸುಖವೇ ಅವರ ಸುಖ, ಭೇದ ಭಾವವೇ ಅವರಿಗೂ ಇರುವುದಿಲ್ಲ ಅಂತ ಎಲ್ಲರೂ ಅಂತ ಇದ್ರು. ಈ ಸುಂದರವಾದ ಕಥೆಯ ಲಕ್ಷ್ಯ ಅಂತಂದರೆ ತಾಯಿ ಬಾಯಿಯೇ ಭಕ್ತಿ. ಆಕೆಗೆ ದೈವಯೋಗದಿಂದ ಭೇಟಿಯಾದ ಸಾಧುವೇ ಸದ್ಗುರು. ಆ ಸದ್ಗುರುವಿಗೆ ಸದ್ಭಾವದಿಂದ ಶರಣು ಹೋಗುವುದರಿಂದ ಆತನು ಸಿದ್ಧ ಸ್ವರೂಪವನ್ನು ಆ ಭಕ್ತಿಗೆ ಬೋಧಿಸಿದನು. ಆಕೆಯು ಸ್ವಪ್ನವೆಂಬ ತುರಿಯಾವ್ಯವಸ್ಥೆಯೊಳಗೆ ಸಿದ್ಧ ರೂಪವನ್ನು ಕಂಡಳು. ಆಗ ಕಿಂಚಿನ್ ಮಾತ್ರ ಸ್ವರೂಪವನ್ನು ಕಂಡಿದ್ದರಿಂದ ಅದು ನಿತ್ಯದಲ್ಲಿಯೂ ಸ್ವಪ್ನವೆಂದು ಕಾಣದೆ ನಿಕಟವಾಗಿರಬೇಕೆಂದು ಉತ್ಕೃಷ್ಟ ಮನದಿಂದ ಸದ್ಗುರುವನ್ನು ಪ್ರಾರ್ಥಿಸಿದಳು. ಆಗ ಸದ್ಗುರುವು ಭಕ್ತಿಯನ್ನು ನಿಶ್ಚಲ ಮನವೆಂಬ ಗಾಡಿಯಲ್ಲಿ ಕೂಡಿಸಿಕೊಂಡು ಶೀಘ್ರವಾಗಿ ಆತ್ಮಕಾರ ವೃತ್ತಿ ಎಂಬ ಹುಬ್ಬಳ್ಳಿಗೆ ಮುಟ್ಟಿಸಿದನು. ಆತ್ಮಾಕಾರ ವೃತ್ತಿಯೊಳಗೆ ಸ್ವಪ್ರಕಾಶನಾದ ಆತ್ಮನು ಸಹಜವಾಗಿ ಪ್ರಕಟನಾಗ್ತಾನೆ. ಆತನ ಭಕ್ತಿಯನ್ನು ನಿಜಾನಂದ ರೂಪ ರಾಜದಲ್ಲಿಯೂ ಒಯ್ದು ಕೂಡಿಸುವನು. ಇಂಥ ಸದ್ಗುರು ರಾಜನನ್ನು ಜೀವಪ್ರಾಣ ಮಾಡಿ ಧ್ಯಾನಿಸ್ತಾ ಇದ್ರು. ಅಂತರ್ವಾಸಿಯಾಗಿರುವ ಆತನು ಪ್ರಕಟನಾಗಿಯೂ ಮುಮುಕ್ಷುವಿಗೆ ಜ್ಞಾನವನ್ನು ಕೊಡುವನು. ಈಗ ಎರಡನೇ ಕಥೆ ಲಕ್ಷ್ಯಾಂತರ ಅಂದರೆ ನಳಿನಿ ಎಂಬ ಶಮೆಗೆ ಜ್ವರ ಬಂದ ಜ್ವರವೇ ವಿಷಯಾಸಕ್ತಿ. ಆದ್ದರಿಂದ ಶಮೆಗೆ ಪ್ರಾಣಾಂತಕವಾಯಿತು. ಆಗ ಸದ್ಗುರು ದೇವನನ್ನು ಧಾವಿಸಿ ಬಂದು ಕೃಪಾದೃಷ್ಟಿ ಅಮೃತ ವರ್ಷಿಸಿ ಅದರಿಂದ ವಿಷಯಾಸಕ್ತಿಯನ್ನು ನಾಶಿಸಿ ಸ್ವರೂಪದಲ್ಲಿ ಪ್ರಬೋಧ ಮಾಡಿಸಿದನು. ದಯಾಘನನಾದ ಸಿದ್ಧ ಸದ್ಗುರುವಿಗೆ ನಮನ ಮಾಡಿದ ಮಾತ್ರದಿಂದ ಸರ್ವ ದುಃಖಗಳು ಹರಣವಾದವು ಮತ್ತು ಆತ್ಮಾನಂದವು ಪ್ರಕಟವಾಗಿ ಭವಭಯವು ಪೂರ್ಣವಾಗಿ ನಿರಸನವಾಗುವುದು. ಸುಂದರವಾದಂಥ ಸಿದ್ಧಾರೂಢರ ಈ ಚರಿತ್ರೆಯು ಕೇಳುವುದರಿಂದ ಸರ್ವ ಪಾಪಗಳು ಭಸ್ಮವಾಗ್ತವಂತೆ. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮಗೂ ಕೂಡ ಜ್ವರ ಬಂದಾಗ ಸಿದ್ಧಾರೂಢ ನೆನೆಸಿದಾಗ ನಿಮ್ಮ ರೋಗ ಮಾಯವಾದದ್ದನ್ನು, ಆ ಘಟನೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ 40ನೇ ಅಧ್ಯಾಯವನ್ನು ನಾನು ಹೇಳ್ತೀನಿ. ನಾನಿದ್ದೇನೆ ನಿಮ್ಮ ಅರುಣ್. ಶರಣ ಶರಣಾರ್ಥಿಗಳು.